ಎಲ್ಲ ಊರೆಲ್ಲ
ಇದೆಲ್ಲ ಸಾವಿತ್ರಕ್ಕ ಮನೆ ಹೋಗಿದಾರಂತ ಬರ್ಲಿ ತಡೀರಿ.
ಅವ್ವರ್ಗೆ ಹೇಳಿದ ವಾರ ಇಸ್ಕೊಬರಕ್ಕೆ ಹೋಯ್ತಾವೆ ಅಂತ.
ಹೇಳಿದ್ರಲ್ಲ ನೀವೇ ಹೇಳ್ಬೇಡಿ ಅಂತ, ಅದಕ್ಕೆ ನಾನು ಏನು ಹೇಳಕ್ ಹೋಗಿಲ್ಲ ಕಣ್ರಿ.
ಬೇಡ ಬೇಡ ಸುಮ್ಕಿರು, ಹಂಗೆ ಕೊಡಕ್ಕಾಯ್ತದೆ, ಸರ್ಪ್ರೈಸ್ ಕೊಡಕ್ಕಾಯ್ತದೆ. ಅದಕ್ಕೆ ನಾನು ಹೇಳ್ಬೇಡ ಅಂದಿದ್ದು ನಿನ್ನ.
ಇಲ್ಲ ಇಲ್ಲ, ನೀವು ಹೇಳ್ಬೇಡಿ ಅಂದ್ರಲ್ಲ, ಅದಕ್ಕೆ ಹೇಳಕ್ ಹೋಗ್ಲಿಲ್ಲ ನಾನು. ಎಲ್ಲಿಗೆ ಹೋಗಿದ್ರವ?
ಎಲ್ಲ ಹೋಗಿದಕ್ಕಂತಡವ ಓಸಿ ಗೊತ್ತಾಯ್ತು ನಾವು ಬಂದು ಎಲ್ಗೆ ಹೋಗಿದ್ರಿ?
ಅಯ್ಯೋ ಸಾವಿತ್ರಕ್ಕ ಬಂದು ಕರ್ಕೊಂಡು ಹೋಗಿತ್ತು ಕಣಪ್ಪ. ಪದ್ಮ ಬಂದವಳೆ ಬಕ್ಕ ಬಕ್ಕ ಅನ್ಕೊಂಡು ಅವ್ರು ಬೋಂಡ ಗಿಂಡ ಉಯ್ಕೊಂಡು ಕುತ್ಕೊಂಡ್ರ ಕಳಿಸ್ದೆ ಎಲ್ಲ ಸಾವಿತ್ರಕ್ಕ ತಿನ್ಕೊಂಡು ಹೋಗಿರಿ ಅನ್ಬಿಟ್ಟು.
ಅವ್ವ ಇಲ್ಲ
ಬತ್ತಾಳ ಬತ್ತಾಳ ಆಚೆಲ್ಲ ಅವಳೆ. ಎಲ್ಲ ಯಾವ ಊರ್ಗೆ ಹಬ್ಬಕ್ಕೆ ಹೋಗಿದ್ರಲ್ಲ ನಮ್ಗೆ?
ಏ ಯಾವ ಹಬ್ಬಕ್ಕೆ ಹೋಗವ ಸುಮ್ಕಿರವ, ಹಬ್ಬಕ್ಕೆ ಹೋಗಿತ್ತಿಲ್ಲ ಕತೆ.
ಏನ್ ಮದ್ವೆ ಈಗ? ಈಗ ಯಾರು ಪಕ್ಷದಲ್ಲಿ ಮದುವೆ ಮುಂಜಿ ಮಾಡಾರಲ್ಲ ಕಾರ್ಯಗಳೇ? ಇಷ್ಟು ಮಟ್ಟ ರೆಡಿ ಆಗ್ಬಿಟ್ಟು ಎಲ್ಲಿ ಹೋಗಿದ್ರಿ ಮತ್ತೆ?
ಎಲ್ಲಿಗಾರ ಹೋಯ್ತು ನಿನ್ಗೇನು ಸುಮ್ ಬಾಯಿ ಮುಚ್ಕೊಂಡು ಇರಕಾಯ್ತು ನಿನಗೆ.
ಅಯ್ಯೋ ಬೇಡ ಬಿಡಪ್ಪ, ಕೇಳತ್ತಪ್ಲ ಬಿಡ ಆಯ್ತು, ಕೇಳ ಕೇಳ. ಏನ್ ಕೇಳೇನಾಯ್ತಿತ್ತು? ಬೇಡ ಬಿಡು, ಕೇಳದೆ ಬೇಡ. ಅದೇ ತಮಾಷೆಗಂಗ ಅಂತಾರಕ ಸುಮ್ಕಿರಿ, ಎಲ್ಲ ಹೋಗಿದಕತೆ. ಅಯ್ಯೋ ಎಲ್ಲಾರು ಹೋಗ್ರವ, ನಂಗೆ ಏನು ನಾನು ಕೇಳಣ? ಅಯ್ಯೋ ಬುಟ್ಟಾಕ್ತೀನಿ ನಾನು, ಯಾವಕ್ಕೂ ತಲೆಗೆಡ್ಸ್ಕೊಳಕಿಲ್ಲ ಕಣ್ಮಗ.
ಬಾಯಿ ಮುಚ್ಕೊಂಡು ಸುಮ್ಮನಿರು, ನೀನು ಯಾಕೂ ತಲೆಗೆಡ್ಸ್ಕೊಬೇಡ ಅಂತ ತಾನು ಹೇಳೋದು ನಾನುವೇ. ಕೆಂಪಿ ಕೊಡು.
ಚೆನ್ನಾಗಬೇಕಲ್ಲ? ಹ್ಞೂ ಚೆನ್ನಾಗವೆ. ಯಾರಿಗೆ ಯಾರಿಗೂ ಚೆನ್ನಾಗವಲ್ಲ ಡಿಸೈನು?
ಚೆನ್ನಾಗಿದಾವ ಡಿಸೈನ್ ಇಷ್ಟ ಅಲ್ವಾ?
ಹ್ಞೂ ಚೆನ್ನಾಗವೆ, ಹೊಸ ಡಿಸೈನ್ ಅಲ್ವಾ ಅಕ್ಕ? ಅವಳೆ ಅದೇ ಭಾಗ್ಯ ಹಾಕಿದಲ್ಲ ಇಂಥವಲ್ಬಕ್ಕ? ಹ್ಞೂ ಇಂಥವೇ ಕಣ್ಣೆ ಮಗ. ಹ್ಞೂ ಚೆನ್ನಾಗವೆ ಕಣ್ಮಗ. ಎಷ್ಟು ಗ್ರಾಮ್ ಇದ್ದವು ಮಾಡಿಸ್ಕೊಂಡವ?
ಹ್ಞೂ ಮಾಡಕ್ಕೆ ಹಾಕ್ಬಿಟ್ಟು ಬಂದಿದ್ದು ಅವತ್ತೇ, ಮಂಗಳ ಚೇಂಜ್ ಮಾಡಕ್ಕೆ ಮಾಡ್ಸಕ್ಕೆ ಹೋಗಿದ್ನಲ್ಲ ಅವತ್ತೇ ಮಾಡಕ್ಕೆ ಹಾಕ್ಬಿಟ್ಟು ಬಂದಿದ್ದೋ ಕನವ ಕನವ ಎರಡು ಜೊತೆಯ.
ಅಲ್ಲಕಲ್ಲ ಮಗ, ಒಂದೇ ಥರದ ಮಾಡಿಸ್ಕೊಂಡ್ರೆ ಎರಡು ಜೊತೆ ನೀವೇ ನೀವು ಸರಿ ಕದ್ಬಿಡು. ಎರಡು ಥರ ಮಾಡಿಸ್ಕೊಂಡಿದ್ರೆ ಏನಾರು ಓದ್ತಾಕ ಬಂದಾಗ ಒಂದು ತಕ್ಕ ಹೋದಾಗ ಒಂಥರ, ಇನ್ನೊಂದು ತಕ್ಕ ಹೋದಾಗ ಇನ್ನೊಂದು ಥರ ಹಾಕಬೋದಾಯ್ತಪ್ಪ. ಎರಡು ತಕ್ಕ ಹೋದಾಗ್ಲೂ ಒಂದೇ ಥರ ಹೋದಿರ ಎರಡು ಜೊತೆ ಮಾಡಿಸ್ಕೊಂಡ್ಮೇಲೆ ತರವರಿ ಮಾಡಿಸ್ಕೊಂಡ್ರೆ ಈಗೇನು ಕೊಂಡೋಗ್ಬೇಕಾದವಲ್ಲ.
ದೊಡ್ಡವ ಅನ್ನೋದು ಅದಕ್ಕೆ ತಾನೇ ನಿನ್ಗೆ ಕತ್ ಮಡಿಕೋ ದೊಡವ, ಚೆನ್ನಾಗಿದೆ ನೋಡು. ಅತ್ತೆರ್ಗೆ ಒಂದೇ ಥರ ಮಾಡ್ಸೋದು ಅಕ್ಕ ತಂಗಿಯರ್ಗೆ ಅಂದ್ಬಿಟ್ಟು ಮಾಡಿಸಿ ಮಾಡಿಸಿ ಅಂದ್ಕೊಂಡು ಅವತ್ತೇ ಮಾಡಕ್ಕೆ ಹಾಕಿದ್ಲು. ಮಂಗಳ ಜನ ಇಸ್ಕೊಬರಕ್ಕೆ ಹೋಗ್ನಿಲ್ವಾ ಅವತ್ತೆಯ?
ಅಯ್ಯೋ ನಮ್ಗೆ ಯಾಕವ ಯಾಕೆ ಮಾಡ್ಸಕ್ ಹೋದೆ? ಅಯ್ಯೋ ಏನು ಮಾಡಕ್ ನೀನೇ ಮಾಡ್ಸ್ಕೊಳಕಾಯ್ತಿಲ್ವಾ? ಯಾಕೆ? ಅಯ್ಯೋ ಅದಕ್ಕೆ ತಂಗಂದಿರಿ ನೀವು ಇಕ್ಕಳಕ್ಕಿಲ್ವಾ? ಹಾಕಳಿ ಹಾಕತ್ತೀನಿ ಅಲ್ಲ. ಅಯ್ಯೋ ಇನ್ನೊಂದ್ ಜೊತೆ ನೀನೇ ಮಾಡ್ಸ್ಕೊಳಕಾಯ್ತಿಲ್ವಾ? ನಮಗ್ ಬೇರೆ ಏನು ಮಾಡಕ್ಕೆ?
ಹಾಕೋ ಹಾಕೋ ಆಯಿತು.
ಅಲ್ಲ ಕಣಪ್ಪ, ನನಗೆ ಯಾಕೆ ಮಾಡ್ಸಕ್ ಹೋದ್ ನೀನು?
ಅದಕ್ಕೆ ದೊಡವ ನೀನು ಬೇರೆ ಓದ್ ಬೇರೆಯಾ, ಇದೊಳ್ಳೆ ಸರಿ ಬಿಡು. ಯಾವತ್ತೂ ನೀನು ಬೇರೆ ಅವ್ವ ಬೇರೆ ಅಂತ ನಾನು ವಿಂಗಡಣೆ ಮಾಡಿ ನೋಡಿಲ್ಲ.
ಅಯ್ಯೋ ಗೊತ್ತಿರೋ ವಿಷಯವೇ ಮಗ, ನನಗೆ ಗೊತ್ತಿಲ್ಲಪ್ಪ. ಅಯ್ಯೋ ವ್ಯಾನ ತಂದು ಕೊಟ್ರೆ ಪ್ರೀತಿ ಅದ, ಇಲ್ಲ ಅಂದ್ರೆ ಇಲ್ಲ ಅಂತ ಇದ್ದದ. ನೀನು ಸರಿ ಕದ್ಬಿಡು. ಈ ಪಾಟಿಯ ದೊಡ್ಡಕ್ಕೆ ಅವ ಎಷ್ಟೆಷ್ಟು ಗ್ರಾಮ್ ಇದ್ದಾವ? ಅತ್ತೆ ಐದೈದು ಗ್ರಾಮವೇ, ಎರಡು ಅತ್ತೆಗೆ ಐದು ಗ್ರಾಮ್, ನಿಮ್ಗೆ ಐದು ಗ್ರಾಮ್, ಎರಡು ಒಂದೇ ತೂಕ.
ಅದಕ್ಕೆ ಒಂದೇ ಥರ ಮಾಡ್ಸೋದು ಅಕ್ಕ ತಂಗಿಯರ್ಗೆ ಅಂದ್ಬಿಟ್ಟು ಮಾಡ್ಸಾಳ ಕಿವಿಗೆ ಕಳಿ ಇಕ್ಕೋ ದೊಡವ.
ಇಕ್ಕತ್ತೀನಿ ಇಕ್ಕತ್ತೀನಿ. ನೋಡಿ ಚೆನ್ನಾಗವೆ. ಈಗ ನಾನು ಬಾಗಿನ ಕಿವಿಲಿ ನೋಡ್ಬಿಟ್ಟು ಅಯ್ಯೋ ಎಷ್ಟು ಚೆನ್ನಾಗವಲ್ಲ ಅನ್ಕೊಂಡೆ ಕಲ ಮಗ. ಒಳ್ಳೆ ಚೆನ್ನಾಗಿರೋ ತಂದಿದ್ದು ಕದ್ಬಿಡು.
ನಾನಲ್ಲ ಕಣವ, ನಿನ್ನ ಸೊಸೆನೇ ತಂದಿರೋದು, ನಿನ್ನ ಸೊಸೆ ಆಯ್ಕೆ.
ಹ್ಞೂ ಚೆನ್ನಾಗವೆ ಕಲ ಮಗ, ಚೆನ್ನಾಗವೆ ಕಣ್ ಕೆಂಪಿ. ಚೆನ್ನಾಗಿದಾವತ್ತೆ ಅತ್ತೆ ದೊಡತ್ತೆ ಇಕ್ಕಳಿ ಬಿಡುವೆ. ಇಕ್ಕಳ ಸುಮ್ಕಿರವ, ಇಕ್ಕಳ ಸುಮ್ಕಿರು, ಆ ಬುಕ್ ಇಕ್ಕಂಡ್ರೆ ಆಯ್ತದೆ.
ಅಯ್ಯೋ ಇಕ್ಕೊಂಡು ನೋಡಿ ಒಂದ್ಸತಿ, ಏ ಸರಿಯಾಗಿದ್ದಾವೆ ಹೆಂಗೆ ನೋಡ್ಕೊಳ್ಳಿ, ತಿರ್ಪು ಗಿರ್ಪು ಬಿಗಿಯಾಗಿದ್ದಾವೆ ಹೆಂಗೆ ಅಂದ್ಬಿಟ್ಟು. ಏನೋ ಸರಿಯಾಗಿಲ್ಲ ಅಂದರೆ ತಗೊಬನ್ನಿ ಬೇಕಾದ್ರೆ ಬಿಗಿ ಮಾಡ್ಕೊಡ್ತೀವಿ ಅಂದರೆ.
ಹಾಕೊಂಡು ನೋಡಿ ಹೆಂಗೆ ಕಾಣೋದು ಅಂತ.
ಯಾಕ ಹಾಕೋ, ತಿರುಪು ಗಿರ್ಪು ಬಿಗಿಯಾಗಿದ್ದದ ಹೆಂಗೆ ಅಂತ ನೋಡದ.
ಓ, ಚೆನ್ನಾಗಿ ಕಾಣ್ತಾವಲ್ಲ. ಹ್ಞೂ ಅವ್ವ, ಚೆನ್ನಾಗಿ ಕಾಣ್ತವೆ.
ದೊಡ್ಡವಾದಕ್ಕೆಲ್ಲ ಕಿವಿ ಹರಿತದೆ. ಅಯ್ಯೋ ಅದೇ ಇರ್ಲಿ ಬಿಡಿ, ಬೇಕಾದ್ರೆ ಮಾಟಿ ಗಿಟಿ ತಗೊಳ್ಳಿವ್ರಂತೆ. ಅಯ್ಯೋ ಮಗ ಬೇಡ ಕಣವ, ಬೇಡ ಬೇಡ ಬೇಡ, ಎಲ್ಲ ನಮ್ಗೆ ಬೇಡ ಕತೆ, ನೀವೇ ತಕೊಳ್ಳಿ ಅಚ್ಚುಕಟ್ಟಾಗಿ. ಸಾಕು ಸಾಕು, ಹೆಂಗೋ ಇದನ್ನಾರ ಮಾಡಿದ್ಯಲ್ಲ ಅದು ಸಾಕು ಕಣ್ ಮಗ. ಅಯ್ಯೋ ಚೆನ್ನಾಗವೆ ನೋಡ್ಲ ಮಗ, ಚೆನ್ನಾಗಿ ಕಾಣದ ಕಿವಿಗೆ.
ಹ್ಞೂ, ಚೆನ್ನಾಗಿ ಕಾಣ್ತದೆ ಕಣವ.
ಓ ಇದೇನೋ ಇದು?
ನೋಡ್ ಸಾವಿತ್ರವ, ನಮ್ಮ ಅವ್ವಂಗು ದೊಡ್ಡವಂಗುವೆ ರಾ ಇತ್ತಾಕ ಬಂದೆ ವಾಲೆಗಳ ಚೆನ್ನಾಗಿದೆ ನೋಡು.
ಓ ಚೆನ್ನಾಗವೆ ಕಣ್ ಮಗ, ಚೆನ್ನಾಗಿ ಕಾಣ್ತವೆ. ಓ ಬಾಗಿ ಅಂತವೆ ಇಂತವೆ ಅಲ್ವಕ? ಹ್ಞೂ ಕನಕ, ಹೊಸ ಡಿಸೈನ್ ಈಗ ಬಂದಿರವು ಇವು. ಡಿಸೈನ್ ಚೆನ್ನಾಗಿದೆ ನೋಡು. ಓ ಚಂದಗನಗವೆ ಕನಕ, ಚಂದಗನಗವೆ. ಪದ್ಮನಿಂತ ಒಂದ್ ಜೊತೆ ಮಾಡಿಸ್ಕೊಟ್ಟಳ ಕನಕ ನನಗೆ ಇದೇ ತರದವು. ಮತ್ತೆ ಇಕ್ಕಳಕ್ಕೆ ಒಂದು ಸವಿತಕ್ಕೆ ಯಾವಾಗ್ಲೂ. ಅಯ್ಯೋ ಇಕ್ಕಳಕ್ಕೆಲ್ಲ ದೊಡ್ಡವು ಹಿಂಗೆ ದೊಡ್ಡದಾಗವೇಕ. ಇಕ್ಕೋ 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 ಅಂತಾಳೆ, ನನಗೆ ಹಿಡಿಯಕ್ಕಿಲ್ಲ. ನಂಗೆ ಬೇಡ ಕಣವ ಅಂದ್ಬಿಟ್ಟು ಮುಡ್ಗಿನ ಬಿಚ್ಚಿ ಏನಾದ್ರು ಎಲ್ಲಾರು ಹೋಗೋದು ಬರೋದು ಅವ್ರ ಕಡೆ ಊರು ಅವ್ರ ಕಡೆ ಅದಾದ್ರೆ ಅವ್ರ ಕಡೆ ಫಂಕ್ಷನ್ಗಳಿಗೆ ಮಾತ್ರ ಇಕ್ಕಳ್ಳೇಬೇಕು, ಇಲ್ಲ ಬಿಡಕ್ಕಿಲ್ಲ. ಓ ಇಕ್ಕವ ಇಕ್ಕವ ವಾಲೆ ಇಕ್ಕವ ಅಂತ ಹಿಂಸೆ ಮಾಡಿ ಇಕ್ಕಿಸ್ತಾಳೆ. ಇಕ್ಕದಿನ ಅತ್ತಾಗ ಹೋದಾಗ ಚೆನ್ನಾಗವೆ ಕನಕ, ಒಳ್ಳೆ ಇಷ್ಟ ಆಯ್ತು. ಹ್ಞೂ ಚೆನ್ನಾಗವೆ ನೋಡು, ನಿನ್ನ ಮಗ ಹೆಂಗೆ ತಂದಿಕ್ಕಿದನು ಅಂತ. ಸಾವಿತ್ರಮ್ಮ ನೋಡಿ ನಾನು ನಿಮ್ಮ ಆಲೆಯ ಯಾವಾಗ ನೋಡ್ದವ? ಕೆ ಆರ್ ನಗರಕ್ಕೆ ಒಂದ್ಸತಿ ಎಂಗೇಜ್ಮೆಂಟ್ ಕಿಕ್ಕ ಬಂದಿದ್ರಲ್ಲ, ಇದೇ ತರದವಲ್ವಾ? ಹ್ಞೂ ಹ್ಞೂ ನಿಜ ನಿಜ, ಇಂತೆ ಸೇಮ್ ಇಂತವೇ ಅವೇ. ಅದೇ ಪದುವೆ ಮಾಡಿಸ್ಕೊಟ್ಟಿರವು ನೋಡಿದ್ವಿ ಹಂಗಾರೆ? ಹ್ಞೂ ಎಂಗೇಜ್ಮೆಂಟ್ ಬಂದಾಗ ನೋಡೀನಿ. ಚೆನ್ನಾಗವೆ, ಚೆನ್ನಾಗಿ ಕಾಣ್ತದೆ ಕತ್ ತಿಕ್ಕಳಿ. ಅಯ್ಯೋ ದಪ್ಪ ಅಲ್ವಾ, ಏನು ಹೋಗ ಬರತ್ತಾಗ ಇಕ್ಕತ್ತೀವಿ ಯಾಕ ಬಿಚ್ಚಿ ಮಡಿಕತ್ತೀವಿ. ಸರಿ ಸರಿ, ಚೆನ್ನಾಗ ಸುಮ್ಕಿರಕ. ಇಕ್ಕೋನ ದಿವಸ ಏನದದು ಇಕ್ಕಂಡ್ರೆ ಅದಕ್ಕೆ ನಡೀರಿ ಮತ್ತೆ ಹೋಗದ.
ಹ್ಞೂ, ಸರಿ ಬಲೆ, ಹೋಟ್ಲ್ ಅಂಗಡಿ ಬಾಕಲ್ ತೆಗಿಬೇಕು.
ಸರಿ ನಡೀರಿ ಮತ್ತೆ. ನೋಡ್ದಕ್ಕ ನೋಡು ಹೆಂಗ್ ತಂದು ಕೊಟ್ಟಿದ್ದಾನು ನಿನ್ನ ಹಳಿ ಮೈ ಇಂಥವು ಎಷ್ಟು ಇರ್ತಾನೆ, ಅವನ ಜೊತೆ ವಾಲೆ ತಂದು ಕೊಡ್ತಿದ್ನ. ಅವತ್ತೆ ಮಾಡಕ್ಕಾಕಿದ್ನಂತೆ ಕನಕ, ಇದನ್ನ ಮಾಂಗಲ್ಯ ಚಲಿಸ್ಕೊಬರಕ್ಕೆ ಹೋಗಿದ್ನಲ್ಲ ಆಗ್ಲೇ ಮಾಡಕ್ಕಾಗಿದ್ನಂತೆ ಇಬ್ರಿಗೂ. ಅವನಲ್ಲೂ ಅರ್ಮ ಇಲ್ಲಕ್ಕ ಸುಮ್ಕಿರಕ ನಿಂಗಕ್ಕ ಏನಂದ್ರುವೆ. ಅಯ್ಯೋ ನಾನೇನಕ್ಕ ಅಂದೆ ನನ್ನ ಮಗನ್ಗೆ ಯಾವಾಗ ಏನಾರು ಅಂದಿದ್ದಾನ ನಾನು? ಆಯ್ತು ನನಗೆಲ್ಲ ಮಾತಾಡಕ್ಕಿಲ್ಲ ಕನಕ, ಏನೋ ಪಾಪಕ್ಕೆ ನಾಲ್ಕು ಮಾತಾಡ್ಕತ್ತೀನಿ ಅಷ್ಟು ಬಿಟ್ರೆ ನನ್ನ ಮಗನ ನಾನು ಯಾವತ್ತೂ ಬೋದಿಲ್ಲ ಕನಕ. ಬೊಯ್ಯಕ್ಕಿಲ್ಲ ಬಿಡವ ನೀನು, ಏಯ್ ಸುಮ್ ಕೂತ್ಕೋ. ಯಾಕ ಇದ್ದವ ಇಲ್ವೋ ಹೇಳು, ಬೇಕಾದ್ರೆ ಹೊಸ ದುಡ್ಡು ಹಾಕ್ಬಿಟ್ಟು ಮಾಡಿಸ್ಕೊಡ್ತೀವಿ. ಅಯ್ಯೋ ತಾಯಕ ಅಷ್ಟೊಂದಲ್ಲ ಸಾಕು, ನಾನು ಮುಂದಾಗೆ ಅವೇ ಕನಕ ಇಂತವು ಇದೇ ಥರದ ವಾಲೆ. ಏ ಸುಮ್ಕಿರು ಅದಕ್ಕೆ. ಓ ನೀನು ಸರಿ ಬಿಡು ಅವೇ ಅಂತ ಹೇಳ್ತಾ ಇಲ್ವಾ, ಇಲ್ದವ್ರು ನಾನೇನು ಸುಳ್ಳು ಹೇಳ ನಿನಗೆ? ಅವೇ ಕೆಂಪಿನಂಗೆ ಅನ್ನಿಲ್ವಾ, ಏನೋ ನೋಡ್ಬಿಟ್ಟೆ ಮಾಡ್ಸಾಳೆ ಮೂರು ಜನ ಎಲ್ಲರೂ ಹೋರು ಇಕ್ಕೊಂಡು ಹೋಲಿ ಅನ್ಬಿಟ್ಕ ಸುಮ್ಕಿರು. ನಂತವ ಅವೇಕ ಸುಮ್ಕಿರು, ಏನು ಆಸೆ ಯಾಕ? ಅಯ್ಯ ಯಾಕ ಸುಮ್ ಕೂತ್ಕೋ. ಅವೇ ನಮಗೆ ಚಿನ್ನ ಒಡವೆ ಅಂತ ಅವೆಲ್ಲ ಇಷ್ಟ ಇಲ್ಲ ಕನಕ. ಅವನೇ ಇಕ್ಕೋ ಇಕ್ಕೋ ಏನು ಅವೇನು ಪೂಜೆಗ ಅನ್ಕೊಂಡು ಏನು ಬೈತಾಳೆ. ಗಂಧದ ಕಡೆ ತಕೊಂಡು ಕಸ್ಬಿಡವ, ಒಂದು ಗಂಧದ ಕಡೆ ಕಸ್ಬಿಟ್ಟು ಬಿಡ್ಬಿಡವ ಹಂಗೆ ಹಿಂಗೆ ಅಂತಾಳೆ. ಅವ್ರು ಊರಿಗೆ ಹೋದಾಗ ಹಂಗೆ ಹೋದ್ರೆ ನಾನು ಬೈತಾಳೆ, ಇಕ್ಕಳಕ್ಕಿಲ್ಲ ಬುಡಕ್ಕಿಲ್ಲ ದಿನ ಅಂತ. ಅಯ್ಯೋ ಸುಮ್ಮನಿರು, ಏ ನನ್ಗೆ ಅವೆಲ್ಲ ಆಸೆ ಇಲ್ಲ ಕಣ ನಿಂಗಕ್ಕ, ನೀನು ಏನಾರ ಅನ್ಕೊಬಿಡು, ಅವೆಲ್ಲ ನಂಗೆ ಇಷ್ಟ ಆಯ್ಕಿಲ್ಲ. ಹೆಂಗೋ ಜನತೆ ತೊಂದರ್ತಾನೆ, ಚೆನ್ನಾಗವೆ ಮಡಿಕಳಿ, ಚಂದನಾಗವೆ ಕತೆ ಮಡಿಕಲ್ರಕ್ಕ. ಅಯ್ಯೋ ನನ್ನ ಮಗ ಹೆಂಗೋ ತಕ ಬಂದು ಕೊಟ್ಟ ಕಣವ, ಇದೇ ಮೊದಲು ಕನಕ ಒಂದು ಮಕ್ಕದ ಮಕ್ಕ ಒಂದು ಮೂಗ್ಬಿಟ್ಟು ತಂದು ಕೊಟ್ಟಿದ್ದಿಲ್ಲ ನನ್ನ ಮಗ, ಇವತ್ತು ಅಂದ್ಬಿಟ್ಟ, ಭಾಳ ಖುಷಿ ಆಯ್ತು ಅದು ನನಗೆ. ನೀನೇನಾರ ಅನ್ಕೊಬಿಡಕ. ಅಯ್ಯೋ ಹೆಂಗೋ ನನ್ನ ಮಗ ಈಗ್ಲಾರೆ ಒಂಚೂರು ಬುದ್ಧಿವಂತ ಆದ್ನಲ್ಲ. ಅಯ್ಯೋ ಅಕ್ಕ ಅವನು ಪಾಪ ಕೆಂಪಿನ ಶ್ವಾಸ ಕೇಳ್ಬೇಕು ಅಷ್ಟೇ, ಅವಳು ಬುದ್ಧಿವಂತ ಆಗಿಲ್ಲ ಅಂದಿದ್ರೆ ಕಷ್ಟ ಆಗೋದು ಅಕ್ಕ. ಹಂಗೆ ಕುಡ್ಕೊಂಡು ಬಿದ್ದಿರ್ಲಿ ಎಲ್ಲಾರು ತಿರ್ಕೊಂಡು ನಿಂತ್ಕೊಳ್ಳಿ ಅಂದಿದ್ರೆ ಆಗದ. ಹೆಂಗೋ ಸಾಂಗ್ಲಲ್ಲಿ ದುಡ್ಡು ಎತ್ಕೊಟ್ಬಿಟ್ಟು ಅವನ್ನ ಮನ್ಸ್ನಾಗ ಮಾಡಿದ್ಲು. ಹೆಂಗೋ ಈಗ ಚೆನ್ನಾಗಿ ವ್ಯಾಪಾರ ನಡ್ತದಂತೆ, ಜನಗಳೆಲ್ಲ ಹಂಗೆ ಅಂತಾರಲ್ಲ, ಚೆನ್ನಾಗಿ ನಡೀತದೆ, ನಿಯತ್ತಾಗಿ ಮಾಡ್ಕೊ ಹೋಯ್ತವ್ರೆ. ಆಮೇಲೆ ಎಣ್ಣೆ ಪಣ್ಣೆ ಆ ಪದಾರ್ಥ ಎಲ್ಲ ಚೆನ್ನಾಗಿರೋದೆ ಅಂತ ಕನಕ. ಮನೇಲಿ ತಿಂದಂಗೆ ಅಂತೆ, ಹೋಟ್ಲಲ್ಲಿ ತಿಂದ್ಬಿಟ್ಟು ಕಕ್ ಕೆಮ್ಕೊಂಡ್ರು ಕಕ್ಕೊಂಡ್ರು ಏನಾರು ಅಂತಾರೆ ಅಲ್ವಾ ಬೇರೆ ಹೋಟ್ಲುಗಳಲ್ಲಿ. ಈ ನಿಮ್ಮ ಹೋಟ್ಲಲ್ಲಿ ಹಂಗಿಲ್ಲ, ಸುಬ್ಬ ಚೆನ್ನಾಗಿ ಮಾಡೋಣಂತೆ, ಎಲ್ಲ ಕ್ವಾಲಿಟಿಯಾಗಿರೋ ಸಾಮಾನು ತಂದು ಅದನ್ನೇ ಮಾತಾಡ್ತಾರೆ. ನ್ಯಾಯಧರ್ಮವಾಗಿ ಮಾಡ್ತಾನೆ, ಬೇಕಾದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚಾರು ಸಿಕ್ಕರೆ ಅಲ್ಲಿಗೆ ಹೋಗ್ಬೇಕು ಅಂದ್ಬಿಟ್ಟು ನಾನು ಎಷ್ಟೋ ಜನ ಕ ಬಾಯಲ್ಲಿ ಕೇಳಿನಿ. ಯಾಕೆ ಕಿವಿಗೆ ಬಿದ್ದದ್ದು ನನ್ನ ಕಿವಿಗೆ, ಸುಮ್ಮನೆ ಇಲ್ದೋದೆಲ್ಲ ನಾನು ಮಾತಾಡೋಕ್ಕಿಲ್ಲ. ಹೆಂಗೋ ನಿಯತ್ತಾಗಿ ಮಾಡ್ಕೊ ಹೋಯ್ತವನ್ ಯಾಕ, ನಿಯತ್ತಿದ್ದ ಬರ್ಕತ್ ಯಾವತ್ತೂ ಇದ್ದಿದ್ದೆಯಾ, ಒಳ್ಳೆದಾರಿ ಸುಮ್ಕಿರು, ತಲೆ ಕೆಡ್ಸ್ಕೊಬಿಡಾಕ. ಅವನೇ ಬದುಕ್ತಾನೆ, ಅವನೇ ಬಾಳ್ತಾನೆ, ನಿನ್ನ ಕಣ್ಣಲ್ಲಿ ನೀನೇ ನೋಡ್ತೀಯ ನಿಂಗಕ್ಕ, ಸುಮ್ಮನಿರು. ನೀನು ಬೇರೆ ಎಲ್ಲ ಆಸೆ ಬಿಟ್ಟಾಕ್ಬಿಟ್ಟು ಮನೇಲಿ ಕಿರಿ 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 ಅನ್ನೋದು ಬಿಟ್ಬಿಟ್ಟು ನೆಮ್ಮದಿಯಾಗಿ ಬಾಟ ಮಾಡ್ಕೊಂಡು ಹೋಗೋದು ಕಲಿ. ಈಗ ಮಾಡಬೇಕು ಅಂತ ನಮ್ಮ ಮಗು ತರಬೇಕು ಅಂದ್ಬಿಟ್ಟು ಆಸೆ ತಂದಿಲ್ವಾ, ಮಾಡ್ಬೇಕಾಗಿದ್ದು ಮಾಡೇ ಮಾಡ್ತಾನೆ ಅವನು, ತಪ್ಪಿಸ್ಕೊಳ್ಳೋ ಮಗ ಅಲ್ಲಕತ್ತೆ. ಸುಮ್ಕಿರು ನೀನು. ಏನೋ ಆಗೆಲ್ಲ ಕೈಲಿ ಕಾಸಿತ್ತೀರ, ಕೈ ತುಂಡಾಗಿರೋದ್ಕಂಗೆ ಆಡ್ತಿದ್ದೆ, ಈಗ ನೋಡು ಮಾಡ್ಕೊ ಹೋಯ್ತೆ ಅಲ್ವಾ. ಅಯ್ಯೋ ಮಾಡ್ಲಿ ಬಿಡಕ, ನಾನು ಬೇಡ ಅನ್ನಕ. ಅಯ್ಯೋ ಬೇಕು ಅಂದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಡ್ತೀನಿ, ಅದಕ್ಕೆ ಇದಕ್ಕೆ ಸಾಲದ ಹೋದ್ರೆ ಕೊಡ್ತೀನಿ ಕನಕ. ನನ್ನ ಮಗನಿಗಿಲ್ಲ ಅಂದ ನಾನು ಏನೋ ಆಟಾಚರ ಹುಟ್ಲಿ ಅವರಲ್ಲಿ ಅಂದ್ಬಿಟ್ಟು ನಾನು ಸುಮ್ಮನಿದ್ದು ಕನಕ. ಅಯ್ಯೋ ಇಲ್ಲಂದಿದ್ರೆ ಇನ್ಯಾರು ಮಾಡ್ತಿತ್ತು ನೋಡು. ಈಗ ವಾಲೆ ಮಾಡ್ಸ್ಕೊಬಂದು ಕೊಟ್ಟಿಲ್ವಾ, ಕೊಡು ಕೊಡಕ. ಈಗ ಆ ಯಾಸೋದಿಗೆ ಹತ್ತು ಲಕ್ಷ ದುಡ್ಡು ಕೊಟ್ಟಿದೆ ಅಲ್ವಾ, ಕೊಟ್ಲಕ ಅಂತಾನೆ ಅಂತ ಕೇಳೋದೆ ಮರ್ತ್ಕೊಬಿಟ್ಟೆ. ಹ್ಞೂ ನೆನೆಸ್ ಕೊಟ್ರು ಕನಕ, ಅಕೌಂಟ್ಗೆ ಹಾಕೋರೆ. ಅಕೌಂಟ್ಗೆ ಹಾಕ್ಬಿಟ್ಟು ಫೋನ್ ಮಾಡಿ ಮಾದೇವನ್ಗೆ, ನೋಡಪ್ಪ ನಿಮ್ಮ ಅಜ್ಜಿ ದುಡ್ಡು ಇಸ್ಕೊಂಡಿದ್ದು ಹತ್ತು ಲಕ್ಷವ, ಅದನ್ನ ಅಕೌಂಟ್ಗೆ ಹಾಕಿವಿ, ತೀರೋಯ್ತು, ನೀನು ಒಂದು ರೂಪಾಯಿನೂ ನಮಗೆ ನಾವು ಇಸ್ಕೊಂಡಿಲ್ಲ ಹಂಗೆ ಹಿಂಗೆ ಅಂತ ಅಂದಂತೆ. ಅದಕ್ಕೆ ಮಾದೇವ ಅದಕ್ಕೆ ಮಾವ ನಾವೇನು ನಾವೇನು ಸಾಲ ಅಂತ ಕೊಟ್ಟಿದ್ದು ಮಡಿಕೊಳ್ಳಿ ಅಂತ ತಾನು ಕೊಟ್ಟಿದ್ದು, ಮಡಿಕೊಳ್ಳಿವ್ರಿ ಅಂದಿದ್ದಕ್ಕೆ ಬೇಡ ಬೇಡ ಬೇಡ, ದುಡ್ಡಿಂದ ನಮ್ಮ ಮನೆ ಇಲ್ದೋದ್ ಕದನೆಲ್ಲ ಬತ್ತು, ನಮಗೆ ಬೇಡ ದುಡ್ಡು, ಹೇಳ್ಬಿಡು ನಿಮ್ಮ ಅಜ್ಜಿ ಅಕೌಂಟ್ಗೆ ಹಾಕಿವ್ನಿ ಅಂದ್ಬಿಟ್ಟು ಫೋನ್ ಮಾಡಂಗೆ ಅಂದಿದ್ದಂತೆ. ಹ್ಞೂ ಬಿಡು, ಹಾಕ್ಲಿ ಬಿಡು ಮಗ, ಬಿಡ್ಸಾಯ್ತಕ್ಕ, ನಾನು ತಲೆಗೆಡ್ಸ್ಕೊಳಕಿಲ್ಲ, ಹಾಕ್ಲಿ ಬಿಡು. ಏನು ಯಾರಪ್ಪನ ಮನೆದು ಅವ್ರ ಅಪ್ಪನ ಮನೆದ, ನನ್ನ ಮಗ ನನ್ನ ಅಪ್ಪನ ಮನೆ ಪಕ್ಕ ಬರ್ಬೇಡ ಅಂದವನೇ, ಅವ್ನಿಗೆ ಕೊಡ್ಬೇಕು ಹತ್ತು ಲಕ್ಷ ಬಾ, ನನ್ನ ಮಗನಿಗೆ ಕೊಡ್ತೀನಿ, ತಕ್ಕ ತಕಲ್ಲ ಮಗ ಒಂದು ಐವತ್ತು ಸಾವಿರ ಅಂತೀನಿ. ಹಾಂ ಅಷ್ಟು ಮಾಡಕ್ಕ, ಅಷ್ಟು ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.